ನಮಸ್ಕಾರ, ಸ್ವಾಗತ ನಿಮ್ಮ Pranjal designer studio. Friends, ಬಟ್ಟೆ ಬಿಸ್ನೆಸ್ಸು ಊರಿನಲ್ಲಿ ನೀವು ಎಂಟ್ರಿ ಮಾಡಿದ ತಕ್ಷಣ, ಬಸ್ ಸ್ಟ್ಯಾಂಡಿಂದ ಎಂಟ್ರಿ ಮಾಡಿದ ತಕ್ಷಣ ನೀವು ಫಸ್ಟ್ ನೋಡ್ತೀರಾ ಬಟ್ಟೆ ಅಂಗಡಿ ಬಿಸ್ನೆಸ್ ಇರ್ತಲ್ಲಿ. ಬಟ್ಟೆ ಅಂಗಡಿ ಬಿಸ್ನೆಸ್ ಇದೆ. ಯಾಕಂದರೆ ಬಟ್ಟೆ ಬಿಸ್ನೆಸ್ಸು ಎನಿ ಟೈಮ್ ನಡೆಯೋಂಥ ಬಿಸ್ನೆಸ್. ಇದರಲ್ಲಿ ಎಕ್ಸ್ಪೈರಿ ಡೇಟ್ ಇಲ್ಲ, ಇದರಲ್ಲಿ ಏನು ಕೆಟ್ಟ ಹೋಗೋಂಥ ಏನಿಲ್ಲ, ಯಾರೇ ಮಾಡ್ಬೋದು. ಇದಕ್ಕೆ ಎಜುಕೇಷನ್ ಬೇಕಾಗಿಲ್ಲ. ಸೊ ಫ್ರೆಂಡ್ಸ್, ಬಟ್ಟೆ ಬಿಸ್ನೆಸ್ಸು ಬಹಳ ಸ್ಮೂತಾಗಿ ನಡೆಯೋಂಥ ಬಿಸ್ನೆಸ್ಸು. ಆಮೇಲೆ ಇದು ಹೆಂಗೆ ಹೆಂಗೆ ಗ್ರೋತ್ ಆಗುತ್ತೆ, ನಾವು ಇದು ಕ್ಯಾರಿ ಫಾರ್ವರ್ಡ್ ಕೂಡ ಮಾಡ್ಬೋದು. ಈಗ ನಮ್ಮ ತಂದೆ ಸ್ಟಾರ್ಟ್ ಮಾಡಿರೋ ಬಿಸ್ನೆಸ್ ನಾನು ಕಂಟಿನ್ಯೂ ಮಾಡಕತ್ತೀನಿ ಇದೇ ಬಿಸ್ನೆಸ್ಸು. ಅದೇ ಬೇರೆ ಅದೇ ಕೆಲಸ ಇದ್ದರೆ ಅಷ್ಟು ಕಂಟಿನ್ಯೂ ಮಾಡೋಕ್ಕೆ ಸಾಧ್ಯ ಇರಲ್ಲ. ಸೊ ಬಟ್ಟೆ ಬಿಸ್ನೆಸ್ನಲ್ಲಿ ಇಷ್ಟೆಲ್ಲ ನಮ್ಮ ಬೆನಿಫಿಟ್ಸ್ ಇದೆ. ಸೊ ಕಂಟಿನ್ಯೂ ಕಂಟಿನ್ಯೂ ಪೀಡಿಯಿಂದ ಇನ್ನೊಂದು ಪೀಡಿಗೆ ಟ್ರಾನ್ಸ್ಫರ್ ಮಾಡೋಂಥ ಬಿಸ್ನೆಸ್ ಇದೆ. ಸೊ ಇದರಲ್ಲಿ ಹಾನೆಸ್ಟಿ ಬೇಕು, ಕ್ಲೀನ್ ಆ್ಯಂಡ್ ನೀಟ್ ವ್ಯಾಪಾರ ಬೇಕು, ಒಳ್ಳೆ ವ್ಯವಹಾರ ಬೇಕು. ಒಳ್ಳೆ ವ್ಯವಹಾರದಿಂದ ಬಟ್ಟೆ ಕೊಡ್ತೀರಾ, ಕರೆಕ್ಟಾಗಿ ನಡೀತೆ. ನೋಡ್ರಿ, ಮಾರ್ಜಿನ್ ಮುನ್ ನಾವು ಎಷ್ಟು ತೊಗೊಂತೀವಿ, ಲಾಭ ಎಷ್ಟು ತೊಗೊಂತೀವಿ ಕಸ್ಟಮರ್ ನೋಡೋದಿಲ್ಲ. ಬಟ್ಟೆ ಬಿಸ್ನೆಸ್ಸಲ್ಲಿ ಅಷ್ಟೇ ನಮ್ಮ ವ್ಯವಹಾರ ನೋಡ್ತಾರೆ. ಮದ್ವೆ ಮದ್ವೆ ಬಿಸ್ನೆಸ್ಸಿಗೆ ಮದ್ವೆ ಪರ್ಚೇಸಿಂಗ್ ಅಂತ ಬರ್ತಾರಲ್ಲ ಯಾರು ಅಂಗಡಿನಲ್ಲಿ ನಮ್ಮ ಹತ್ರ ಜವಳಿ ಬಟ್ಟೆ ಪರ್ಚೇಸ್ ಮಾಡ್ಬೇಕಂತ ಬರ್ತಾರಲ್ಲ, ಅವ್ರು ನಮ್ಮ ವ್ಯವಹಾರ ನೋಡ್ಬರ್ತಾರೆ, ನಮ್ಮ ಬಟ್ಟೆ ನೋಡ್ಬರಲ್ಲ. ಆ ಬಟ್ಟೆ ಅವಾಗ ಅವ್ರ ಬಟ್ಟೆ ಮೇಲೆ ಜಾಸ್ತಿ ಕಾಳಜಿ ಇಡಲ್ಲ ಅವರು. ಸರ್, ಆ ಅಂಗಡಿಯವ್ರ ಸೌಕರ್ಯ ಭಾಳ ಚೆನ್ನಾಗಿದ್ದಾರೆ, ಆ ಅಂಗಡಿನಲ್ಲಿ ಕೆಲಸಗಾರರೆಲ್ಲ ಚೆನ್ನಾಗಿದ್ದಾರೆ, ಆ ಅಂಗಡಿ ವ್ಯವಹಾರ ಚೆನ್ನಾಗಿದೆ ಅಂತ ಬರ್ತಾರೆ. ಅಲ್ಲಿ ಬಟ್ಟೆ ಜವಳಿ ಬಿಸ್ನೆಸ್ ಜಾಸ್ತಿ ನಡೆಯುತ್ತೆ. ಮದುವೆ ಬಿಸ್ನೆಸ್ ನಡ್ಸೋಕ್ಕೆ ಎಲ್ಲದಕ್ಕಿಂತ ಫಸ್ಟ್ ನಮ್ಮ ವ್ಯವಹಾರ, ಹಾನೆಸ್ಟಿ, ಕ್ಲೀನ್ ಆ್ಯಂಡ್ ನೀಟ್. ಯಾಕಂದ್ರೆ ಅವ್ರು ಬೀಗರಿಗೂ ಕರ್ಕೊಂಡ್ ಬರ್ತಾರೆ, ನಿಮ್ ನಿಮ್ಗೆ ತಗೊಂಡ್ ನೆಂಟರು ಅಂತಾರೆ, ಬೀಗರು ಅಂತಾರೆ, ಏನಂತ ಅವ್ರಿಗೆಲ್ಲ ಕರ್ಕೊಂಡ್ ಬರ್ತಾರೆ. ಅವ್ರಿಗೆಲ್ಲ ಕರ್ಕೊಂಡ್ ಬಂದು ನಮ್ಮ ಹತ್ರ ಬಟ್ಟೆ ಪರ್ಚೇಸ್ ಮಾಡ್ತಾರೆ. ಅಲ್ಲಿ ಎಲ್ಲ ಫಸ್ಟ್ ವ್ಯವಹಾರ ನೋಡ್ತಾರೆ. ಸೊ ವ್ಯವಹಾರ ಚೆನ್ನಾಗಿದ್ರೆ ಒಳ್ಳೆ ಬಿಸ್ನೆಸ್ ನಡೀತೆ. ಸೊ ಅದ್ರ ಜೊತೆಗೆ ಫಸ್ಟ್ ನಮ್ಮ ವ್ಯವಹಾರ ಚೆನ್ನಾಗಿದೆ, ನಮ್ಮ ಕ್ಲೀನ್ ಆ್ಯಂಡ್ ನೀಟ್ ವ್ಯಾಪಾರ ಇದೆ, ಬಟ್ಟೆ ಬಿಸ್ನೆಸ್ ಚೆನ್ನಾಗಿ ನಡೆಸ್ಬೋದು. ಅದ್ರ ಜೊತೆಗೆ ನಮ್ಮ ಹತ್ರ ಅದಿಷ್ಟಕ್ಕೆ ನಡೆಯೋದಿಲ್ಲ, ಒಳ್ಳೆ ಕಲೆಕ್ಷನ್ ಕೂಡ ಬೇಕು. ಒಳ್ಳೆ ಕಲೆಕ್ಷನ್ನಿಗೂ ಕೂಡ ನಿಮಗೆ ಸೂರತಿ ಬರ್ ಸೂರತಿ ಬನ್ನಿ, ಬನಾರಸ್ ಹೋಗ್ರಿ, ಕಲ್ಕತ್ತಾ ಹೋಗ್ರಿ, ಎಲ್ಲ ಕಡೆ ಬಟ್ಟೆ ಸೀರೆ ಬೇರೆ ಬೇರೆ ಟೈಪ್ನಲ್ಲಿ ತಯಾರಾಗತ್ತೆ. ಎಲ್ಲ ಟೈಪ್ ಸೀರೆ ನಮ್ಮ ಅಂಗಡಿನಲ್ಲಿ ಇರಬೇಕು. ಒಂದೇ ಇಟ್ಕೊಂಡು ಕುಂತ್ರೂ ಆಗೋದಿಲ್ಲ. ಒಳ್ಳೆ ದೊಡ್ಡ ವ್ಯಾಪಾರ ಮಾಡ್ಬೇಕಂದ್ರೆ, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಬೇಕಂದ್ರೆ ನಮ್ಮ ಸೂರತ್ ಸೂರತ್ ಸಿಂಥೆಟಿಕ್ ಸೀರೆ ಬೇಕಾದಷ್ಟಾಯ್ತು. ನಮ್ಮ ಮನೆಯಲ್ಲಿ ಬಿಸ್ನೆಸ್ ಮಾಡ್ಬೇಕಂತಿದ್ದೀವಿ, ಸೂರತ್ ಸಿಂಥೆಟಿಕ್ ಸೀರೆ ನೀವು ತಯಾರು ಮಾಡಿ, ಒಳ್ಳೆ ಬಿಸ್ನೆಸ್ ಇದೆ, ಲಾಭ ಚೆನ್ನಾಗಿದೆ, ಎಕ್ಸ್ಪೈರಿ ಆಗಲ್ಲ, ಕೆಟ್ಟ ಹೋಗಲ್ಲ, ಕಲರ್ ಹೋಗಲ್ಲ, ಏನೇನು ಆಗಲ್ಲ. ಅದೇ ಬನಾರಸ್ನಲ್ಲಿ ನೀವು ಸೀರೆ ಐದು ಸಾವಿರ ಕೊಡ್ತೀರಲ್ಲ, ಅದೇ ಪ್ರಿಂಟು, ಅದೇ ಡಿಸೈನು, ಅದೇ ಟೈಪ್ ಲುಕ್ ನಿಮಗೆ ಸೂರತ್ ಸಿಂಥೆಟಿಕ್ ಸೀರೆನಲ್ಲಿ ಐನೂರು ರೂಪಾಯಿದಲ್ಲಿ ಸಿಗುತ್ತೆ. ಸೊ ಇವತ್ತಿನ ಆರ್ಟಿಕಲ್ಸ್ ನೀವು ತೊಗೊಂಡು ಬಿಡೋಣ ನೋಡ್ಕೊಂತೀನಿ. ಬನಾರಸ್ ಟೈಪ್ ಸಿಲ್ಕ್ನಲ್ಲಿ ಆರ್ಟಿಕಲ್ ತೊಗೊಂಬಂದ್ವಿ, ಸೂಪರ್ ಡೂಪರ್ ಕಲೆಕ್ಷನ್ ತೊಗೊಂಬಂದಿನಿ. ಇದು ಕೋಕೋನಟ್ ಸಿಲ್ಕ್ ಅಂತ ಫ್ರೆಂಡ್ಸ್ ನೋಡ್ತೀರಾ, ಕೋಕೋನಟ್ ಸಿಲ್ಕ್ ಬನಾರಸ್ ಕಲೆಕ್ಷನ್ಸ್ ಇದೆ ಇದೆಲ್ಲ. ಇವೆಲ್ಲ ಬನಾರಸ್ ಸಿಲ್ಕ್ನಲ್ಲಿ. ಮೊದಲೇ ನೀವು ಇದೇ ಬನಾರಸ್ನಲ್ಲಿ ಹೋಗಿ ತೊಗೊಂಬರ್ತಿದ್ರಿ ಎರಡೆರಡು ಮೂರು ಮೂರು ಸಾವಿರ ರೂಪಾಯಿ ಕೊಟ್ಟು. ಅದೇ ನಿಮಗೆ ಇವತ್ತಿನ ರೇಟು ನಮ್ಮ ಸೂರತ್ನಲ್ಲಿ ಕೋಕೋನಟ್ ಸಿಲ್ಕ್ ಅಂತ ಇದೆ, ಬಹಳ ರೀಸನಬಲ್ನಲ್ಲಿ ಬರೀ ಆರುನೂರ ಇಪ್ಪತ್ತೈದು, ಸಿಕ್ಸ್ ಟ್ವೆಂಟಿ ಫೈವ್ನಲ್ಲಿ ಪ್ರಾಂಜಲ್ನಲ್ಲಿ ಅವೈಲಬಲ್ ಇದೆ. Wholesale rate, manufacturing rate, distributor ಎಲ್ಲ ಒಂದೇ ರೇಟ್. ರಿಟೇಲ್ ಅಂಗಡಿಯವ್ರಿಗೆ ಕೊಡೋಕ್ಕೂ ಒಂದೇ ರೇಟ್. ನಾವು ರಿಟೇಲ್ ಸಪ್ಲೈ ಮಾಡಲ್ಲ, ರಿಟೇಲ್ ಅಂಗಡಿಯವ್ರಿಗೆ ಕೊಡ್ತೀವಿ. ಮತ್ತಂತ ಹೇಳ್ತೀನಿ, ಈ ಟೈಪೆಲ್ಲ ಆರ್ಟಿಕಲ್ಸ್ ನಿಮಗೆ ಸಿಗೋದು. ಇದು ನೋಡ್ತೀರಾ, ಇದು ರೂಪ್ ರಾಣಿ ಸಿಲ್ಕ್ಸ್ ಸೂಪರ್ ಕಲೆಕ್ಷನ್ ತೊಗೊಂಬಂದಿನಿ ಆರುನೂರ ಇಪ್ಪತ್ತೈದು ರೂಪಾಯಿದಲ್ಲಿ ರೂಪ್ ರಾಣಿ ಸಿಲ್ಕ್. ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಈ ಟೈಪ್ ಚೆಕ್ಸ್ನಲ್ಲಿ ಸೀರೆ ಸಿಗುತ್ತೆ. ಬ್ಲೌಸು ಆರ್ಟಿಕಲ್ಸ್ ನೋಡಿ ಫ್ರೆಂಡ್ಸ್, ಸೂಪರ್ ಕಲೆಕ್ಷನ್ ತೊಗೊಂಬನ್ನಿ, ಬಹಳ ರೀಸನಬಲ್ ರೇಟ್ನಲ್ಲಿ ತೊಗೊಂಬನ್ನಿ. ಇದು ಕೂಡ ಸಿಕ್ಸ್ ಟ್ವೆಂಟಿ ಫೈವ್ನಲ್ಲಿ ನಿಮಗೆ ತೊಗೊಂಬಂದಿನಿ. ಇದರಲ್ಲಿ ಕೂಡ ಆರು ಪೀಸ್ ಮಿಕ್ಸ್ ಇದೆ, ಜಾಸ್ತಿ ಸಿಗಲ್ಲ, ಆರು ಆರು ಪೀಸ್. ಇದು ನೋಡ್ತೀರಾ, ಇದು ತೊಗೊಂಡು ನೋಡ್ತೀರಿ. ಇದು ಮೀನಾಕಾರಿ ಸಿಲ್ಕ್, ಮೀನಾಕಾರಿ ಇದೆ. ಇದರಲ್ಲಿ ಆರ್ಟಿಕಲ್ಸ್ ಸ್ವಲ್ಪ ಸ್ವಲ್ಪ ಹೆವಿ ಇದೆ. ಅದೇ ನಿಮ್ಗೆ ಇದೇ ಸೂಪರ್ ಕಲೆಕ್ಷನ್ ತೊಗೊಂಬಂದಿನಿ. ನೋಡ್ತೀರಾ, ಪ್ರಿಂಟ್ ತೊಗೊಂಬಂದಿನಿ, ಜಕಾಟ್ ತೊಗೊಂಬಂದಿನಿ, ಪಟ್ಟು ತೊಗೊಂಬಂದಿನಿ, ಎಲ್ಲ ಎಷ್ಟೆಲ್ಲ ಆರ್ಟಿಕಲ್ ತೊಗೊಂಬಂದಿನಿ. ಇಷ್ಟೆಲ್ಲ ನಿಮಗೆ ಸಿಗುತ್ತೆ ಬಹಳ ರೀಸನಬಲ್ ರೇಟ್ನಲ್ಲಿ ಮೀನಾಕಾರಿ ಸಿಲ್ಕು. ಆಮೇಲೆ ಸ್ಟ್ರಾಬೆರಿ ಸಿಲ್ಕು, ಇದು ಕೂಡ ಸ್ಟ್ರಾಬೆರಿ ಸಿಲ್ಕ್ ಕೂಡ ಸೂಪರ್ ಡೂಪರ್ ಕಲೆಕ್ಷನ್ಸ್ ಇದೆ. ಆ, ನಿಮಗೆ ಬೇಕಾದಷ್ಟು ಸಿಗುತ್ತೆ. ಆರ್ಟಿಕಲ್ ಸೂಪರ್ ಕಲೆಕ್ಷನ್ಸ್ ಇದೆ, ರೀಸನಬಲ್ ರೇಟ್ನಲ್ಲಿ ಇದೆ. ಇದು ನಿಮಗೆ ನಾನ್ನೂರ ಐವತ್ತು ರೂಪಾಯಿದಲ್ಲಿ ಸ್ಟ್ರಾಬೆರಿ ಸಿಲ್ಕ್ ಸಿಗಂತ ಆರ್ಟಿಕಲ್ಸ್ ತೊಗೊಂಬನ್ನಿ. ಸ್ಕ್ರೀನ್ಶಾಟ್ ತೊಗೊಂಡು ಮರಿಬೇಡಿ. ಸ್ಕ್ರೀನ್ಶಾಟ್ನಲ್ಲಿ ನಿಮಗೆ ಬಹಳಷ್ಟು ಮಾಹಿತಿ ಸಿಗುತ್ತೆ. ಈ ವಿಡಿಯೋ ನಾನು ಫಾಸ್ಟ್ ಫಾಸ್ಟ್ ನಿಮಗೆ ತೋರಿಸ್ಕೊಡ್ತೀನಿ, ಯಾಕಂದರೆ ನಿಮಗೆ ಬೇಕಾದ ಕಲೆಕ್ಷನ್ ತೊಗೋಬೋದು. ಆಮೇಲೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಯಾಕಂದ್ರೆ ದಿವಸ ಹೊಸ ಹೊಸ ತೋರಿಸ್ತಾ ಇರ್ತೀನಿ. ಇದು ನೋಡ್ತೀರಾ, ಸಿಕ್ಸ್ ಫಾರ್ಟಿನಲ್ಲಿ ನಿಮಗೆ ತೊಗೊಂಬಂದಿನಿ. ಸಿಕ್ಸ್ ಫಾರ್ಟಿನಲ್ಲಿ ತೊಗೊಂಬಂದಿನಿ. ವಾವ್ ಸಿಲ್ಕ್, ವಾವ್ ಸಿಲ್ಕ್ ಅಂದ್ರೆ ಸೂಪರ್ ಕಲೆಕ್ಷನ್ಸ್ ಇದೆ. ನಮ್ದು ಇಂಟರ್ನೆಟ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಚ ಎಲ್ಲ ನಿಮಗೆ ಆನ್ಲೈನ್ನಲ್ಲಿ ಸೇಲ್ ಆಗಂತ ಆರ್ಟಿಕಲ್ಸ್ ತೊಗೊಂಬಂದಿನಿ. ಇದು ನಮ್ಮ ಎಲ್ಲ ಕಡೆ ಸಪ್ಲೈ ಮಾಡ್ತೀವಿ. ನಿಮಗೆ ಎಷ್ಟು ಬೇಕಷ್ಟು ತೊಗೊಂಬರ್ರಿ. ರಜನಿ ಸಿಲ್ಕ್ ಅಂತ ತೊಗೊಂಬಂದಿನಿ, ಬರೀ ಆರ್ನೂರ ಇಪ್ಪತ್ತು ರೂಪಾಯಿನಲ್ಲಿ. ಆರ್ನೂರ ಇಪ್ಪತ್ತಿನಲ್ಲಿ ರಜನಿ ಸಿಲ್ಕ್, ಇದು ಕೂಡ ಪ್ರಿಂಟೆಡ್ನಲ್ಲಿ ತೊಗೊಂಬಂದಿನಿ. ಬನಾರಸಿ ಸಿಲ್ಕ್ ತೊಗೊಂಬಂದಿನಿ, ಆರ್ನೂರ ಇಪ್ಪತ್ತು ರೂಪಾಯಿದಲ್ಲಿ ತೊಗೊಂಬಂದಿನಿ. ಇದು ನೋಡ್ತೀರಾ, ಫಸ್ಟ್ ಕ್ಲಾಸ್ ಕಲೆಕ್ಷನ್ ಇದೆ. ಕ್ರಶ್ ಬಟ್ಟೆ ಇದೆ. ಕ್ರಶ್ ಬಟ್ಟೆದಲ್ಲಿ ಮಸ್ತಾನಿ ಕ್ರಶ್ ಅಂತ ಇದು ಆರ್ಟಿಕಲ್ ಹೆಸರು ಇದೆ. ಇದರಲ್ಲಿ ಕೂಡ ಆರು ಕಲರ್ ಸಿಗುತ್ತೆ, ಜಾಸ್ತಿ ಇಲ್ಲ, ಆರ್ ಆರು ಕಲರ್ ಸಿಗುತ್ತೆ. ಬರೀ ಆರ್ನೂರ ನಲವತ್ತೈದು ರೂಪಾಯಿದಲ್ಲಿ ಮಸ್ತಾನಿ ಸಿಲ್ಕ್. ಇದು ನೋಡ್ತೀರಾ ಫ್ರೆಂಡ್ಸ್, ಇದು ಅಪ್ಸರಾ ಸಿಲ್ಕ್. ಅಪ್ಸರಾ ಸಿಲ್ಕ್ ತೊಗೊಂಬಂದಿನಿ, ಸೂಪರ್ ಕಲೆಕ್ಷನ್ ತೊಗೊಂಬಂದಿನಿ. ಇದು ಕೂಡ ನಿಮಗೆ ಐದ್ನೂರ ಮೂವತ್ತೈದು ರೂಪಾಯಿದಲ್ಲಿ ಅಪ್ಸರಾ ಸಿಲ್ಕ್ ಸಿಗುತ್ತೆ. ಮೊನೋಪೊಲಿ ಆರ್ಟಿಕಲ್ಸ್ ಇದೆ, ಸೂರತ್ನಲ್ಲಿ ಎಲ್ಲಿ ಸಿಗಲ್ಲ. ಮಾಸ್ ಮೆಲನ್ ಬಟ್ಟೆದಲ್ಲಿ ಡಿಜಿಟಲ್ ಪ್ರಿಂಟ್ ತಗೊಂಬಂದಿನಿ, ಮಾಸ್ ಅಪ್ಸರಾ ಸಿಲ್ಕ್. ಆದ ನಂತರ ನೋಡಿರಿ, ವೀರಾ ಸಿಲ್ಕ್ ಅಂತ. ವೀರಾ ಸಿಲ್ಕ್ ನಲ್ಲಿ ಇದು ಟೌನ್ ಟು ಟೌನ್ ಮತ್ತೆ ಸಿಂಗಲ್ ಕಲರ್ ಆರ್ಟಿಕಲ್ಸ್ ಇದೆ, ಆದ್ರೆ ಕಾಂಟ್ರಾಸ್ಟ್ ಬ್ಲೌಸ್ ಸಿಗುತ್ತೆ ನಿಮಗೆ. ಇದು ಕೂಡ ಸೂಪರ್ ಕಲೆಕ್ಷನ್ ತಗೊಂಬಂದಿನಿ, ಬರೇ ಆರ್ನೂರ ನಲ್ವತ್ತು ರೂಪಾಯಿದಲ್ಲಿ ತಗೊಂಬಂದಿ. ಇದು ಆ ಸೂಪರ್ ಕಲೆಕ್ಷನ್ ತಗೊಂಬಂದಿನಿ, ಸಾಫ್ಟ್ ಇದೆ ಮೆಟೀರಿಯಲ್, ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದೀನಿ. ಈ ಟೈಪ್ ಮ್ಯಾಚಿಂಗ್ ನಲ್ಲಿ ಸಿಗುತ್ತೆ ನಿಮಗೆ ವೀರಾ ಸಿಲ್ಕ್. ಬಹಳಷ್ಟು ನಾವು ವಾಲ್ಯೂಮ್ ನಾನು ಇದರಲ್ಲಿ ಎರಡು ತಗೊಂಡ್ಬಂದ್ಬಿಡ್ತೀನಿ. ಫಸ್ಟ್ ವಾಲ್ಯೂಮ್ ಹಿಟ್ ಆಗಿದೆ, ಇದು ಸೆಕೆಂಡ್ ವಾಲ್ಯೂಮ್ ತಗೊಂಬಂದಿನಿ. ಇದು ಕೂಡ ಸೂಪರ್ ಕಲೆಕ್ಷನ್ ಇದೆ. ಹೆಂಗೆ ಅಂದ್ರೆ ಕೆ ಜಿ ಎಫ್ ಫಿಲ್ಮ್ ಹೆಂಗೆ ಹಿಟ್ ಆಗಿದ ಮೇಲೆ ಸೆಕೆಂಡ್ ತೆಗಿತಾರೆ ವಾಲ್ಯೂಮ್, ಹಂಗೆ ನಮ್ದು ತಗೊಂಬಂದಿನಿ. ಇದು ನೋಡಿ ವಾಸವಿ ಸಿಲ್ಕ್ ಅಂತ, ಇದು ಕೂಡ ಕಲೆಕ್ಷನ್ಸ್ ಹೊಸ ತಗೊಂಬಂದಿನಿ. ಫಸ್ಟ್ ವಾಲ್ಯೂಮ್ ಇದೆ, ಇನ್ನುವರೆಗೂ ಫಸ್ಟ್ ಟೈಮ್ ಲಾಂಚ್ ಮಾಡಿದ್ವಿ. ಫಿಗರ್ ಪ್ರಿಂಟ್ ಸಿಗುತ್ತೆ ನಿಮಗೆ, ಕಲರ್ ಕ್ವಾಲಿಟಿ ಸೂಪರ್ ಡೂಪರ್ ಇದೆ. ರಿಟೇಲ್ ಅಂಗಡಿನಲ್ಲಿ ಈ ಟೈಪ್ ಆರ್ಟಿಕಲ್ಸ್ ಇದ್ರೆ ನಿಮಗೆ ಕಲೆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ಲಾಭ. ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಸೀರೆ ಮೇಲೆ ಸೀರೆ ಫ್ರೀ ಆಗಂತ ಅಲ್ಲ, ಆಗ ಅಷ್ಟು ಲಾಭದಲ್ಲಿ ಸಿಗುವಂತ ಆರ್ಟಿಕಲ್ ತಗೊಂಬಂದಿನಿ. ಇದು ಜಾಸ್ಮಿನ್ ಕ್ರಶ್, ಇದು ಕೂಡ ಸೂಪರ್ ಕಲೆಕ್ಷನ್ ತಗೊಂಬಂದಿನಿ. ಆರೇ ಪೀಸ್ ತಗೊಂಬಂದಿನಿ, ಆರ್ ಕಲರ್ ನಲ್ಲಿ ಜಾಸ್ಮಿನ್ ಕ್ರಶ್ ಕೂಡ ನಿಮಗೆ ಸೂಪರ್ ಡೂಪರ್ ಕಲೆಕ್ಷನ್ ನಡೆಯಂತ ತಗೊಂಬಂದಿ. ಕರ್ನಾಟಕದಲ್ಲಿ ಇಡೀ ಬೆಲ್ಟ್ ನಲ್ಲಿ ಬೆಂಗಳೂರು, ಕನ್ನ ಬೆಂಗಳೂರು, ಮೈಸೂರು, ತುಮಕೂರು, ಯಾವ ಊರು ಹೇಳ್ತೀವಿ ಆ ಊರಿನಲ್ಲಿ ಸೇಲ್ ಆಗಂತ ತಗೊಂಬಂದಿ. ಇದು ರೋಸ್ ಸಿಲ್ಕ್ ಅಂತ ತಗೊಂಬಂದಿನಿ. ಇದು ನಮ್ಮ ಕೋರಮಂಗಲದಲ್ಲಿ ಒಂದೇ ಪಾರ್ಟಿ ಪಾರ್ಸಲ್ ಟು ಪಾರ್ಸಲ್ ತಗೊಂಬಂದ.
ಇದು ನೋಡ್ತೀರಾ ರೋಸ್ ಸಿಲ್ಕ್. ಒಳ್ಳೆ ಕಲೆಕ್ಷನ್ ತೊಗೊಂಬನ್ನಿ, ಸೂಪರ್ ಡೂಪರ್ ಕಲೆಕ್ಷನ್. ನಮ್ಮ ಚಾನಲ್ ಫಾಲೋ ಮಾಡಿ, ರೀಚ್ ಮಾಡಿ. ನಮಗೆ ಸೂರತ್ ಒಂದ್ಸಲಿ ವಿಸಿಟಿಗೆ ಬನ್ನಿ. ಒಂದ್ಸಲಿ ನಮ್ಮ ಕಡೆಯಿಂದ ಸೇವೆ ಮಾಡ್ಕೊ ಒಂದ್ ಒಂದ್ಸಲಿ ನಮಗೆ ಸೇವೆ ಮಾಡೋ ಮುಖ ಕೊಡಿ. ಬಟ್ಟೆ ನೋಡ್ರಿ, ಕ್ವಾಲಿಟಿ ನೋಡ್ರಿ. ನಿಮ್ಮ ಈ ಮದ್ವೆ ಬಿಸ್ನೆಸ್ ಅಲ್ಲಿ ಜೋ ಒಳ್ಳೆ ವ್ಯಾಪಾರ ಆಗ್ಬೇಕಂತ ನನ್ನ ಭಾವನೆಯಿಂದ ಇಷ್ಟು ರೀಸನಬಲ್ ರೇಟ್ನಲ್ಲಿ ಒಳ್ಳೆ ಒಳ್ಳೆ ಬನಾರಸಿ ಸಿಲ್ಕ್ ತೊಗೊಂಬಂದಿನಿ. ಕಮ್ಮಿ ಬಜೆಟ್ನಲ್ಲಿ ಒಳ್ಳೆ ವ್ಯವಹಾರ ಆಗ್ಬೋದು. ಸೊ ಬನ್ನಿ ಒಂದ್ಸಲಿ Pranjal designer studio, Surat, Gujarat. ನಮಸ್ತೆ.